ನಮ್ಮ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆ ಕರಾವಳಿ ಪ್ರದೇಶದಲ್ಲಿ Karavali TV ಎಂಬ TV channel ಹೊಸದಾಗಿ ಪ್ರಾರಂಭವಾಗಿರುವಂಥದ್ದು ನಮಗೆಲ್ಲ ಸಂತೋಷ ತರುವಂಥ ಸಂಗತಿ. ಇದರ ಮುಖಾಂತರ ಸಮಾಜದಲ್ಲಿ ಬೇರೆ ಬೇರೆ ರೀತಿಯ ಸಾರ್ವಜನಿಕ ವಿಷಯಗಳನ್ನು, ದಿನನಿತ್ಯದ ಸಂಗತಿಗಳನ್ನು ಸಮಾಜದಲ್ಲಿ ತೋರಿಸುವ ಮುಖಾಂತರ, TV ಮುಖಾಂತರ ತೋರಿಸುವ ಮುಖಾಂತರ ನಮಗೆ ಗೊತ್ತಿಲ್ಲದ ಸಂಗತಿಗಳನ್ನು, ಅನೇಕ ವಿಚಾರಗಳನ್ನು ತಿಳಿಸುವಂಥ ಕೆಲಸವನ್ನು, ಪ್ರಾಮಾಣಿಕವಾಗಿ ಮಾಡುವಂಥ ಕೆಲಸವನ್ನು TV ಮಾಧ್ಯಮದ ಮುಖಾಂತರ ಮಾಡುವ ಒಂದು ಒಳ್ಳೆಯ ಕೆಲಸಕ್ಕೆ ಪ್ರಾರಂಭಗೊಂಡಿದ್ದಾರೆ, ಪ್ರಾರಂಭದ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಈ ಒಂದು TV channel ನಮ್ಮ ಕರಾವಳಿ ಪ್ರದೇಶದಲ್ಲಿ ಅತ್ಯಂತ ಯಶಸ್ವಿಯಾಗಿ ಮುನ್ನಡೆಯಲು ನಮ್ಮೆಲ್ಲರ ಸಹಕಾರ ಕೂಡ ಅಷ್ಟೇ ಅಗತ್ಯ. ಇವತ್ತು ನಮಗೆ ಸಾಕಷ್ಟು ಸಂಗತಿ, ನಮಗೆ ಗೊತ್ತಿಲ್ಲದ ಸಂಗತಿ ತಿಳುವಳಿಕೆ ಮೂಡುವ ಮುಖಾಂತರ ಸಮಾಜದಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡುವವರ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಸಮಾಜದಲ್ಲಿ ಮುಂದುವರಿಲಿಕ್ಕೆ ಒಂದು ಹೊಸ ದಿಕ್ಕನ್ನು ಕೊಡುವಂಥ ಒಂದು TV channel ಇದು ಮೂಡುವಂಥ ಸಂದರ್ಭದಲ್ಲಿ ನಮ್ಮೆಲ್ಲರ ಈ ಒಂದು TV ಚಾನಲ್ಗೆ ಶುಭ ಹಾರೈಸುವುದರ ಮುಖಾಂತರ ಈ TV channel ನಮ್ಮ ಕರಾವಳಿ ಪ್ರದೇಶ ಮತ್ತು ಇಡೀ ರಾಜ್ಯದಲ್ಲಿ ಪಸರಿಸುವ ರೀತಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ಮೂಡಿ ಬರಲಿ ಅಂತ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತೇನೆ.